ಎಲ್ಲರಿಗೂ ಮತ್ತೊಮ್ಮೆ ARPITHA Cooking ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹಬ್ಬದ ರಾಣಿಯಾದ ಕಾಯಿ ಒಬ್ಬಟ್ಟು ಮಾಡುವ ವಿಧಾನವನ್ನು ನಾನು ತೋರಿಸ್ಕೊಡ್ತೀನಿ. ನಾನೊಂದು ಬಾಂಡಿ ತೊಗೊಂಡಿದ್ದೀನಿ, ಅದಕ್ಕೆ ಮೂರು ಪ್ಲೇಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ಅದಕ್ಕೆ ಬೇಕಾದಷ್ಟು ನಿಮ್ಮ ಅಳತೆಗೆ ತಕ್ಕಷ್ಟು ಮೈದಾ ಹಿಟ್ಟನ್ನು ತಗೊಳ್ಳಿ. ನಾನಿಲ್ಲಿ ಮೂರು ಪ್ಲೇಟ್ ಹಾಕ್ತಿದ್ದೀನಲ್ಲ, ಆ ಪ್ಲೇಟಲ್ಲಿ ಮೂರು ಪ್ಲೇಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪು ಮತ್ತು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಹಾಕಿದ ಮೇಲೆ ಅದು ಮೂರೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನೀರು ಹಾಕಿ ಕಲಿಸ್ಕೊಳ್ಳಿ. ತೀರಾ ಗಟ್ಟಿಗೂ ಅಲ್ಲ, ತೀರಾ ತೆಳ್ಳಗೂ ಅಲ್ಲ, ಆ ಹದಕ್ಕೆ ಇದನ್ನು ಕಲಿಸ್ಕೊಂಡು ಒಂದು ನೆನೆಯಕ್ಕೆ ಬಿಡಿ. ಅದಾದಮೇಲೆ ನಾನಿಲ್ಲಿ ಒಂದು ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ. ಇದನ್ನು ಚಿಕ್ಕಕ್ಕೆ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳಿ. ಆ ಕಾಯಿಗೆ ತಕ್ಕಷ್ಟು ನಾನು ಒಂದು ಅಚ್ಚಲ್ಲಿ ಅರ್ಧ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಇದನ್ನ ಇವಾಗ ಕರಗಿಸ್ಕೊಳ್ಳೋಣ. ಒಂದು ಪಾತ್ರೆಗೆ ನಾನು ತಗೊಂಡಿರೋ ಅರ್ಧ ಅಚ್ಚು ಬೆಲ್ಲ ಹಾಕಿ ಟೀ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟ ನೀರು ಹಾಕ್ತಿದ್ದೀನಿ. ಇದನ್ನು ಸ್ವಲ್ಪ ಕರಗಿಸ್ಕೊಳ್ಳೋಣ. ಕರಗಿದ ಮೇಲೆ ಇದಕ್ಕೆ ಆ ಕಾಯಿನ ಸೇರಿಸೋಣ. ಬೆಲ್ಲನ ಪಾತ್ರೆಗೆ ಹಾಕಿದ ತಕ್ಷಣ ಹಂಗೆ ಬಿಡಬೇಡಿ, ಅದು ತಳ ಹತ್ತೋಗುತ್ತೆ. ಹಾಗಾಗಿ ಹಾಕಿ ಕ್ಲೀನಾಗಿ ಸ್ವಲ್ಪ ಬಾಡಿಸ್ತಾ ಇರಿ. ಒಂದು ಹದಕ್ಕೆ ಬಂತು ಅಂತ ಗೊತ್ತಾಗುತ್ತೆ, ಬಬಲ್ಸ್ ಎಲ್ಲ ಬರುತ್ತಲ್ಲ, ಆ ಹದಕ್ಕೆ ಬಂದಾದಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಟ ತಕ್ಷಣವೇ ನಾವು ಕಾಯಿನ ಸೇರಿಸ್ತಾ ಹೋಗೋಣ. ನೋಡಿ ಯಾವ ರೀತಿ ಕುದೀತಾ ಇದೆ. ಈ ರೀತಿ ಆದಮೇಲೆ ಇದಕ್ಕೆ ನಾವು ಕಾಯಿನ ಸೇರಿಸೋಣ. ಹೊಂದ್ಕೊಳ್ಳೋ ಥರ ಕ್ಲೀನಾಗಿ ಕೈ ಆಡಿಸ್ತಾ ಹೋಗೋಣ. ಇದನ್ನು ಕಡಿಮೆ ಉರಿಲಿ ಈ ಪ್ರೋಸೆಸ್ನ ಮಾಡಬೇಕು. ಇದೇನಾದರೂ ಹೆಚ್ಚು ಕಡಿಮೆ ಆಗೋಯ್ತು ಅಂದರೆ ಹಾಳಾಗೋಗುತ್ತೆ. ಕಡಿಮೆ ಉರಿಲಿ ಇದನ್ನು ಕೈ ಆಡಿಸ್ತಾನೆ ಇರಿ. ನೆಕ್ಸ್ಟು ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಆಗ ಇದನ್ನು ಆಫ್ ಮಾಡಿ ಆರಕ್ಕೆ ಬಿಡಿ. ಈಗ ಕಲಿಸ್ಕೊಂಡಿರುವಂತಹ ಹಿಟ್ಟನ್ನು ಒಂದಿಷ್ಟು ನಾನು ತಗೊಂಡಿದ್ದೀನಲ್ಲ, ಇಷ್ಟು ತಗೊಳ್ಳಿ. ಹಿಟ್ಟನ್ನ ಒಂದು ಸ್ವಲ್ಪ ಕಡಿಮೆನೇ ತೊಗೊಬೇಕು. ಕಣಕ ಇದು ಎರಡು ಹೊಂದ್ಕೊಬೇಕು. ಆ ಹದಕ್ಕೆ ಹಿಟ್ಟನ್ನು ತಗೊಳ್ಳಿ. ತಗೊಂಡು ಈ ರೀತಿ ಅಗಲ ಮಾಡ್ಕೊಳ್ಳಿ. ಅಗಲ ಮಾಡಿಕೊಂಡು ಮಾಡ್ಕೊಂಡಿದ್ದಂತಹ ಕಣಕನ ನಾನು ಈ ರೀತಿಯಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಆ ಉಂಡೆನ ಅದಕ್ಕೆ ಹಾಕಿ ಕ್ಲೀನಾಗಿ ಅದನ್ನು ಮುಚ್ಚಿ, ಒಂಚೂರು ಗ್ಯಾಪ್ ಇರಬಾರ್ದು. ಗ್ಯಾಪ್ ಇತ್ತು ಅಂದರೆ ಅದು ಮಣೆಗೆ ಮತ್ತು ಉತ್ತೀವಲ್ಲ ಮೇಲೆ ಲತಡಿಗೆ ಹಿಡಿಯುತ್ತೆ. ಹಿಡಿದಾಗ ಅದು ಹಾಳಾಗೋಗುತ್ತೆ, ಹಂಚಿನ ಮೇಲೆ ಹಾಕೋಕ್ಕೆ ಬರಲ್ಲ. ಕ್ಲೀನಾಗಿ ನೋಡಿ ಸ್ಟಫ್ ಮಾಡ್ಕೊಳ್ಳಿ. ನಾನು ಇದನ್ನು ಹಿಟ್ಟಿಗೆ ಹಾಕಿ ಅದ್ದುತ್ತಾ ಇದ್ದೀನಿ ನೋಡಿ. ಹಿಟ್ಟಿಗೆ ಈ ಥರ ಡಿಪ್ ಮಾಡಿ ಈಗ ಉದ್ದುತ್ತೀನಿ. ಲೈಟಾಗಿ ಪ್ರೆಸ್ ಮಾಡಿ. ಅದ್ರ ಒಳಗಡೆ ಬೆಲ್ಲ ಕಣ್ಕದ್ದು ಎರಡೂ ಸ್ವಲ್ಪ ಜ್ಯೂಸಿ ಆಗಿರೋದ್ರಿಂದ ಇದು ಎರಡಕ್ಕೂ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಲೈಟಾಗಿ ಇದನ್ನು ಉತ್ತಾ ಹೋಗಿ. ನೋಡಿ, ಇಷ್ಟಾಗಲೇ ಉತ್ಕೊಂಡಿದ್ದೀನಿ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿಟ್ಕೊಂಡು ನಾನು ಇಲ್ಲಿ ಹಂಚಿಟ್ಕೊತಾ ಇದ್ದೀನಿ. ಇದಕ್ಕೆ ಬೇಯಿಸೋಕ್ಕೆ ಎಣ್ಣೆ ಅಥವಾ ತುಪ್ಪ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ತುಪ್ಪ ಹಾಕ್ಕೊತಾ ಇದ್ದೀನಿ. ಕ್ಲೀನಾಗಿ ತುಪ್ಪನ ಸವರ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು ನೀವು ಇದನ್ನು. ಯಾಕಂದರೆ ಇದನ್ನು ತುಂಬ ದಿನ ನಾವು ಅಂದರೆ ಎಂಟರಿಂದ ಹತ್ತು ದಿನ ನಾವು ಇಟ್ಟು ಇದನ್ನು ತಿನ್ನೋದ್ರಿಂದ ಸ್ವಲ್ಪ ಕಡಿಮೆ ಉರಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮಗ್ಚಾಕಿ ನಾನು ಮತ್ತೆ ಇಲ್ಲಿ ತುಪ್ಪನ ಹಚ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿ ಬಂದಿದೆ. ನಾವು ಬೇರೆ ಕಡೆ ಎಲ್ಲೋ ಹೋಗ್ತೀವಿ ಅಂತ ಅಂದಾಗ ಇವನ್ನ ನಾವು ಒಂದು ಎಂಟರಿಂದ ಹತ್ತು ದಿನ ನಾವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಉತ್ಕೊಬೇಕು. ಆಗ ಕ್ಲೀನಾಗಿ ಎಲ್ಲ ಕಡೆ ಕಣಕ ಸ್ಪ್ರೆಡ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡಿದ್ರೆ ಬಾಯಲ್ಲಿ ನೀರು ಬರೋ ಥರ ಅಲ್ವಾ? ನೋಡಿ, ಇದು ನೀವು ಎಂಟರಿಂದ ಹತ್ತು ದಿನ ಆರಾಮಾಗಿ ಇಟ್ಟು ತಿನ್ಬೋದು, ಏನೂ ಹಾಳಾಗೋದಿಲ್ಲ. ನಾವು ಹಿಟ್ಟಚ್ಚಿ ಮಾಡಿರೋದ್ರಿಂದ ಹಾಳಾಗೋದಿಲ್ಲ ಇದು. ನೋಡಿ ಎಷ್ಟು ಚೆನ್ನಾಗಿ ಮುರಿತಾ ಇದೆ.